Byadgi ಮಾರುಕಟ್ಟೆಯಲ್ಲಿ ಏಳೂವರೆ ಲಕ್ಷ ಹಣ ಲೂಟಿಯಾಗಿರುವಂಥದ್ದು ಈಗ ವರದಿಯಾಗಿದೆ. Haveri ಜಿಲ್ಲೆ ಬ್ಯಾಡಗಿಯಲ್ಲಿ ನಿನ್ನೆ ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏಳೂವರೆ ಲಕ್ಷ ಹಣವನ್ನ ಲೂಟಿ ಮಾಡಿದ್ದಾರೆ. ಸೊ ನಿನ್ನೆ ಒಂದಷ್ಟು ಅಹಿತಕರ ಘಟನೆಗಳು ಏನು ಸಂಭವಿಸ್ತು Haveri ಯಲ್ಲಿ. ಸೊ ಆ ಸಂದರ್ಭದಲ್ಲಿ ಆಂಧ್ರದಿಂದ ಬಂದಿದ್ದಂತಹ ಒಂದಷ್ಟು ಕಿಡಿಗೇಡಿಗಳು ಈ ದಾಂಧಲೆಯ ಒಂದು ಆರೋಪ ಕೇಳಿ ಬರ್ತಾ ಇದೆ ಅವರ ಮೇಲೆ. ಮೋಹನ್ ಎಂಟರ್ಪ್ರೈಸಸ್ ಹೆಸರಿನ ಅಂಗಡಿ ಅದನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಏಳೂವರೆ ಲಕ್ಷಕ್ಕೂ ಅಧಿಕ ಹಣ ದೋಚಿ ಆರೋಪಿಗಳು ಇಲ್ಲಿಂದ ಪರಾರಿಯಾಗಿದ್ದಾರೆ. ಉದ್ವಿಗ್ನ ಪರಿಸ್ಥಿತಿಗೆ ಕಾರಣವಾಗಿರುವವರ ಪತ್ತೆಗೆ ಈಗ ಖಾಕಿ ತಲಾಶ್ ನಡೆಸ್ತಾ ಇದೆ. ನಾವು ಪ್ರತಿನಿಧಿ ಅಣ್ಣಪ್ಪ ಇದ್ರ ಬಗ್ಗೆ ವಿಸ್ತೃತ ವರದಿಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
ನಾನೀಗ ನನ್ನ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ವಿಶ್ವವಿಖ್ಯಾತ ಆದಂಥ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ಇದು ಕಳೆದ ಎರಡು ವಾರದಿಂದ ಬಂದೈತು. ಯಾಕಂದರೆ ಮಾರುಕಟ್ಟೆ ಇತಿಹಾಸದಲ್ಲಿ ಅತಿ ಹೆಚ್ಚು ಆವಾಕ ಆಗಿರುತ್ತೆ. ಅಂದರೆ ನಾಲ್ಕು ಲಕ್ಷ ಎಂಟು ಸಾವಿರ ಮೆಣಸಿನಕಾಯಿ ಚೀಲಗಳು ಬಂದಿದ್ವು. ಹೀಗಾಗಿ ಇದನ್ನು ರಫ್ತು ಮಾಡಲಿಕ್ಕಾಗಿಯೇ ಎರಡು ಎರಡು ವಾರಗಳ ಮೆಣಸಿನಕಾಯಿ ಮಾರುಕಟ್ಟೆಯನ್ನು ಬಂದಿಟ್ಟಿದ್ರು. ಆದರೆ ನಿನ್ನೆ ಸೋಮವಾರ ರೀಓಪನ್ ಆಗಿತ್ತು. ಸಹಜವಾಗಿ ಮತ್ತೆ ಮೂರು ಲಕ್ಷಕ್ಕೂ ಅಧಿಕ
ಹೇಮರಾಜ್ ಕೇಜ್ ಕಲ್ಚರ್ ಮೀನು ಕೃಷಿಯಲ್ಲಿ ಒಂದು ಕೇಜಿನಿಂದ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮೆಣಸಿನಕಾಯಿ ಚೀಲಗಳು ಬಂದಿದ್ವು. ಹೀಗಾಗಿ ಎರಡನೇ ಕ್ವಾಲಿಟಿಯ ಮೆಣಸಿನಕಾಯಿ ಬಂದಂಥ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಅಂಗಡಿಗಳಲ್ಲಿ ಮೆಣಸಿನಕಾಯಿ ದರದಲ್ಲಿ ಕುಸಿತವಾಗಿತ್ತು. ಇದಕ್ಕೆ ಸಹಜವಾಗಿ ರೈತರು ಆಕ್ರೋಶವನ್ನು ಆಕ್ರೋಶಕ್ಕೆ ಉಂಟು ಮಾಡಿಕೊಂಡು ಎ ಪಿ ಎಂ ಸಿ ಕಚೇರಿಯನ್ನು ಬ ಸುಟ್ಟು ಭಸ್ಮ ಮಾಡುವಂಥದ್ದು, ಜೊತೆಗೆ ಏಳಕ್ಕೂ ಅಧಿಕ ವಾಹನಗಳನ್ನು ಸುಡುವಂಥ ಕೆಲಸ ಮಾಡಿದರು. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು ಏನಂತಂದರೆ, ನಿನ್ನೆ ಈಗ ಗಲಾಟೆಯನ್ನೇ ಎನ್ಕರೇಜ್ ಮಾಡಿಕೊಂಡಂಥ ಕೆಲವೊಂದಿಷ್ಟು ಕಿಡಿಗೇಡಿ ರೈತರು ಏನು ವ್ಯಾಪಾರಸ್ಥರ ಅಂಗಡಿಯನ್ನು ಕಳ್ಳತನ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ನಾನೀಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಈಗ ರೈತರಿಂದ ವ್ಯಾಪಾರ ಏನು ಖರೀದಿ ಮಾಡುವಂಥ ವ್ಯಾಪಾರಸ್ಥರ ಅಂಗಡಿಯನ್ನು ಕಳ್ಳತನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಜೊತೆಗೆ ಏಳು ಲಕ್ಷ ಅಥವಾ ಎಂಟು ಲಕ್ಷಕ್ಕೂ ಅಧಿಕ ಹಣವನ್ನು ಕದ್ದೊಯ್ದಿದ್ದಾರೆ ಕಿಡಿಗೇಡಿಗಳು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ನಿನ್ನೆ ಏನು ಗಲಾಟೆ ಶುರುವಾಯಿತು. ಸಿಕ್ಕ ಸಿಕ್ಕ ಅಂಗಡಿಗಳ ಮೇಲೆ ಧ್ವಂಸ ಮಾಡುವಂಥ ಕೆಲಸ ಮಾಡಿದ್ರು, ಪೀಠೋಪಕರಣಗಳನ್ನು ಹಲ್ಲೆ ಹೊಡೆಯುವಂಥ ಕೆಲಸವನ್ನು ಮಾಡಿದ್ರು. ಜೊತೆಗೆ ಯಾರಾದರೂ ಸಿಕ್ಕರು ಕೂಡ ಅವರನ್ನು ಹೊಡೆಯುವಂಥ ಕೆಲಸ ಮಾಡಿದ್ರು. ನೋಡಿ, ಇಲ್ಲಿ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಜಖಂ ಮಾಡಿರುವಂಥದ್ದು. ಏನೋ ಅಂಗಡಿಯ ವ್ಯಾಪಾರಸ್ಥರು ಸಹಜವಾಗಿ ಒಳಗಡೆ ಕುಂತವರನ್ನ ಎಳೆದು ಹೊರ ತಂದು ಹೊಡೆತ ಹೊಡೆಯುವಂಥ ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ ಅಂಗಡಿಯನ್ನ ಬಿಟ್ಟು ಓಡಿ ಹೋಗುವಂಥ ಕೆಲಸ ಆಯಿತು. ಕೆಲವೊಂದಿಷ್ಟು ಜನ ಬೀಗ ಹಾಕಿದ್ರು, ಕೆಲವೊಂದಿಷ್ಟು ಜನ ಹಾಗೆ ಓಡೋದ್ರು. ಈಗ ಈಗ ಈ ಅಂಗಡಿಯನ್ನ ಕಳ್ಳತನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಎಷ್ಟು ಹಣವನ್ನ ದೋಚಿಕೊಂಡು ಹೋಗಿ ಹೋಗಿದ್ದಾರೆ ಅನ್ನುವಂಥದ್ದು ಈ ಅಂಗಡಿಯ ಮಾಲೀಕರನ್ನ ಕೇಳುವಂಥ ಕೆಲಸ ಮಾಡ್ತೇನೆ. ಸರ್, ಎಷ್ಟೊತ್ತಿಗಾಯ್ತು, ಯಾರು ಬಂದಿದ್ರು, ಏನಾಯ್ತು?
ಸರ್, ಈ ಟೆಂಡರ್ ಫಾರ್ಮ್ ಬಂದ ಮೇಲೆ ಸರ್ ಇದು ಆಗಿದ ಘಟನೆ ಸರ್. ಅಲ್ಲಿ ಎ ಪಿ ಎಮ್ ಸಿ ಮುಂದೆ ಘಟನೆ ಗಲಾಟೆ ಆಯ್ತಲ್ಲ ಸರ್, ಆ ಹೊತ್ತಲ್ಲಿ ನಾವು ಇಲ್ಲಿ ನಾವು Market ಒಳಗೆ ಇದ್ರು ಸರ್. ಇಲ್ಲಿ ಇಲ್ಲಿ ಯಾರು ಇದ್ದಿದ್ದಿಲ್ಲ ಸರ್. ನಾವು ಅಂಗಡಿ ಒಳಗೆ ಪ್ರತಿದಿನ ನಾವು ಇಲ್ಲೇ ಅಂಗಡಿಯಾಗ ಇರ್ತೇವೆ ಸರ್. ನಮ್ಮ ತಂದೆಯವ್ರಂತೂ ಬೆಳಗಿಂದ ಎಂಟು ಗಂಟೆವರೆಗೆ ಇಲ್ಲೇ ಇರ್ತಾರೆ ಸರ್ ಅವರು.
ಎಷ್ಟು ಎಷ್ಟು ಕಳ್ಳತನ ಆಗಿದೆ?
ಒಂದು ನಮ್ಮದು ಏಳು ಎಪ್ಪತ್ತು ಸರ್, ಏಳು ಲಕ್ಷ ಎಪ್ಪತ್ತು ಸಾವಿರ ಒಂದು ಕ್ಯಾಶ್ ಇತ್ತು ಸರ್. ಬಿಟ್ಟರೆ ಬಾಕಿ ಸಿಲ್ಕ್ ಇತ್ತು ಸರ್ ನಮ್ಮದು ಅಮೌಂಟ್. ಅದು
ನೀವು ನೀವು ಸಣ್ಣ ವ್ಯಾಪಾರಸ್ಥರು, ರೈತರಿಂದ ಖರೀದಿ ಮಾಡೋದು, ದಲ್ಲಾಳಿಗಳಂತೇನು ಅಲ್ಲ, ಕೋಟಿಗ ಕೋಟಿಗಟ್ಟಲೆ ವ್ಯವಹಾರ ಏನು ಮಾಡೋರಲ್ಲ, ಲಕ್ಷಗಟ್ಟಲೆ ವ್ಯವಹಾರ ಮಾಡೋದು, ಇರುವಂಥ ಎಲ್ಲ ಹಣವನ್ನು ಕದ್ಕೊಂಡು ಹೋಗಿದ್ದಾರೆ.
ದಲ್ಲಾಳಿ ಅಲ್ಲ ಸರ್, ಒಯ್ದಿದ್ರು ಸರ್ ಎಲ್ಲ. ಅದರ ಮೇಲೆ ಉಳಿದ ಸಿಲ್ಕ್ ಎಲ್ಲ ಅದು ಇದು ಇಲ್ಲ, ಅಲ್ಲೇ ಐತಿ ಸರ್ ಅಮೌಂಟು, ಯಾವುದು ಬಿಟ್ಟಿಲ್ಲ ಸರ್, ಎಲ್ಲ ತೊಗೊಂಡು ಹೋಗಿದ್ದಾರೆ ಸರ್. ಟ್ರೆಜರಿ ಚಾವಿ ಎಲ್ಲ ನಾವು ಚಾವಿನೂ ಇಲ್ಲ ಸರ್ ನಮ್ದು, ಅದರ ಚಾವಿನೂ ಬೇರೆ ಇಲ್ಲಿ ಯಾವುದೇ ಇಟ್ಟಿದ್ದಾರೆ ನೋಡಿ ಸರ್. ಆ ಚಾವಿ ಓಪನ್ ಮಾಡಿ ಟ್ರೆಜರಿ ಓಪನ್ ಮಾಡ್ರಿ ಸರ್.
ಈ ಈ ರೀತಿ ಮಾರ್ಕೆಟಲ್ಲಿ ಯಾವತ್ತಾದರೂ ಆಗಿತ್ತಾ? ಇವರೆಲ್ಲ ರೈತರು ಅನ್ಸುತ್ತಾ ನಿಮಗೆ?
ಇವರೆಲ್ಲ ರೈತರು ಅಂತ ಅನಿಸ್ತಾ ಇಲ್ಲ ಸರ್ ನಮ್ಗೆ. ರೈತರು ಅಲ್ಲ ಸರ್, ರೈತರು ದೇಶದ ಬೆನ್ನೆಲುಬು ಅಂತಾರೆ ಸರ್. ಇದು ದೇಶದ ಬೆನ್ನೆಲುಬು ಅಲ್ಲ ಸರ್ ಇವರು. ಇವ್ರು ಬಂದರೆ ಎಲ್ಲ ದುಷ್ಕರ್ಮಿಗಳಿದ್ದಾಗ ಇದ್ದಾರೆ ಸರ್ ಅವ್ರು.
ಹಾಂ, ರೈತರಿಲ್ಲ ಅಂತೀರಿ.
ರೈತರು ಇಲ್ಲ ಸರ್ ಇದರಲ್ಲಿ, ಕರ್ನಾಟಕದವ್ರಂತೂ ಇಲ್ಲ ಸರ್ ಇದ್ರೊಳಗೆ, ಆಂಧ್ರ ಕಡೆಯಿಂದ ಬಂದಿದ್ದಾರೆ ಸರ್ ಅವ್ರು.
ಕ್ಯಾಮ್ರಾಮನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, Haveri.